ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಬಿ ಕೋಲಾರ್. 2009 ನನ್ನ ಕೆರಿಯರ್ ಶುರುವಾಗಿದ್ದು ಮನಸಾರೆ ಸಿನಿಮಾ ಮೂಲಕ. ಒಂದು 40-45 ಸಿನಿಮಾ ಸ್ಟಿಲ್ ಫೋಟೋಗ್ರಾಫರ್ ಆಗಿ ಕೆಲಸ ಮಾಡಿದ್ದೀನಿ KGFವರೆಗೂ. ಅದಾದಮೇಲೆ ಸಿನಿಮಾಟೋಗ್ರಾಫರ್ ಆಗಬೇಕು ಅಂತ ಸುಮಾರು ಕಡೆ ಹೋದ್ವಿ. ಸ್ಟಿಲ್ಲು ಓಕೆ ಆ ಥರ ನೋಡಿದ್ರು. ಆದರೆ ನಮ್ಮ ಕಿರಣ್ ರಾಜ್ ಒಂದಿನ ಒಂದು ಡೇ ಫೋನ್ ಮಾಡಿ, ಸರ್ ಒಂದು ಸಾಂಗ್ ಮಾಡೋಣ ಅಂತಿದ್ದೀವಿ ಬನ್ನಿ ಅಂದರು. ಅದು ಸೆಲ್ಫ್ ಮೇಡ್ ಬ್ರ್ಯಾಂಡು. ಆ ಸಿನಿಮಾಟೋಗ್ರಾಫರಾಗಿ ನನ್ನ ಮೊದಲನೇ ಅವಕಾಶ ಕೊಟ್ಟಿದ್ದು ಅವರು ನನಗೆ. ಅದಾದಮೇಲೆ ಸಾಂಗು ಸೂಪರ್ ಹಿಟ್ಟು ಚೆನ್ನಾಗಾಯಿತು. ಒಂದಿನ ಬಡ್ಡಿ ಸಿನಿಮಾಗೆ ನಮ್ಮ ನಿರ್ದೇಶಕರ ಜೊತೆ ಒಂದು ಒನ್ ಡೇ ಕೆಲಸ ಮಾಡೋ ಅವಕಾಶ ಸಿಕ್ತು. ಅವತ್ತು ನೈಟ್ ಗೋವಾದಲ್ಲಿ ಅವರು ನನ್ನ ಕೆಲಸ ಎಲ್ಲ ನೋಡಿದ್ರು. ನೋಡಾದಮೇಲೆ, ರಘು ಏನು ಇಲ್ಲದೆ ಚೆನ್ನಾಗಿ ಮಾಡ್ತಿದ್ದೀರಾ, ನೆಕ್ಸ್ಟ್ ಒಂದು ಸಿನಿಮಾ ಮಾಡೋಣ ಅಂತಂದರು. ನಾನು ಈ ಥರ ಸುಮಾರು ಜನ ಹೇಳಿದ್ದಾರೆ ಬಿಡು ಇವರು ಒಂದು ಮಾತು ಅಂತ ಅಷ್ಟೇ ತಲೆಗೆ ಹಾಕ್ಕೊಂಡಿರಲಿಲ್ಲ. ಇವತ್ತಿಗೆ 2 ವರ್ಷ ಆಯಿತು. ಸರ್ ನನಗೆ ಬರ್ತ್ಡೇ ಕರೆದ್ರು, ಬನ್ನಿ ನಂದಿ ಬೆಟ್ಟದಲ್ಲಿ ಬರ್ತ್ಡೇ ಇದೆ ರಘು ಅಂತಂದರು. ಮೋಸ್ಟ್ಲಿ ಯಾವುದೋ ಶೂಟ್ ಮಾಡೋಕೆ ಕರಿತಿರಬೇಕು ಅಂತೇಳಿ ನಾನು ಹೋದೆ ಹೊತ್ತು. ಅದಾದಮೇಲೆ ಬರ್ತ್ಡೇ ಕೇಕ್ ಆದಮೇಲೆ ಡೈರೆಕ್ಟ್ರು ಇದ್ರು, ಎಲ್ಲರೂ ಇದ್ದರು, ಟೀಮೆಲ್ಲ ಇದ್ದರು. ನೆಕ್ಸ್ಟ್ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ ಡೈರೆಕ್ಟ್ರ್ ಜೊತೆ, ಇವ್ರು ಡೈರೆಕ್ಟ್ರು ಇವ್ರು DOP ಅಂತಂದರು. ಅವತ್ತು ಲಿಟ್ರಲಿ ನನಗೆ ಶಾಕ್ ಆಯಿತು. ನನ್ನ 13 ವರ್ಷ ಏನು ನಾನು ಸ್ಟಿಲ್ ಫೋಟೋಗ್ರಾಫರಾಗಿ ಕೆಲಸ ಮಾಡಿದ್ದೀನಿ, ಅದಕ್ಕೆ ಒಂದು ಹುಮ್ಮಸ್ಸು ಸಿಕ್ತು. ಆ 2 ವರ್ಷದಿಂದ ಸರ್ ಜೊತೆ ಜರ್ನಿ, ಲಿಟ್ರಲಿ ನಾನು ಈ ಥರ ಒಬ್ಬ ಹೀಗೋ ಇಲ್ಲದೆ ಇರುವಂಥ ಮನುಷ್ಯನ ನನ್ನ ಕೆರಿಯರಲ್ಲೇ ನೋಡಿಲ್ಲ ಸರ್. ಏನಾದರೂ ಒಂದು ಕೆಲಸ ಒಂದು ಹೀಗೋ ಇರುತ್ತೆ, ಚಿಕ್ಕದಾದರೂ ಒಂದು ಹೀಗೋ ಇರುತ್ತೆ, ಬಟ್ ಅವ್ರಿಗಿಲ್ಲ. ಏನೇ ಹೇಳಬೇಕಾದ್ರೂ ನಾವು ಹೇಳಿದ್ರು ಅವ್ರು ಕೊಡಬೇಕಾದ್ರೂ ನಮಗೇನಾದರೂ ಅನಿಸ್ತಿದೆ ಅಂದರೆ ತುಂಬ ಅಲ್ಲಿ ಹೇಳ್ಕೊಬೋದು ಅವ್ರ ಜೊತೆ ನಾವು. ಈ ಸಿನಿಮಾ ಕತೆ ವಿಷಯದಲ್ಲೂ ಅಷ್ಟೇ, ತುಂಬ ಅವರು ಒಂದು ಚಿಕ್ಕ ಗ್ಯಾಪ್ ಸಿಕ್ಕಿದ್ರು ಅಷ್ಟೇ ಒಂದು ಡಿಸ್ಕಷನ್ ಹಾಕೋಣ, ಒಂದು ನೋಡೋಣ, ನೆಕ್ಸ್ಟ್ ಶೆಡ್ಯೂಲ್ಗೆ ಏನಾದರೂ ಚೇಂಜ್ ಮಾಡೋಣ, ಇವಾಗ ಏನೋ ಒಂದು ಆಗ್ತಾ ಇದೆ, ಆ ಥರದ್ದೆಲ್ಲ ಒಂದು ಡಿಸ್ಕಷನ್ ಜೊತೆ ಕೂರಿಸ್ಕೊಂಡು ಕೆಲಸ ಮಾಡಿದ್ರೆ 2 ವರ್ಷ ನಮಗೆ. ಸರ್ ತುಂಬ thanks. ಈ ಥರದ್ದೊಂದು ದೊಡ್ಡ ಅವಕಾಶ, ಇಷ್ಟೊಂದು ದೊಡ್ಡ ಕ್ಯಾನ್ವಾಸ್ ಇರೋ ಸಿನಿಮಾದಲ್ಲಿ ನಿಮ್ಮನ್ನು ಬಿಟ್ಟರೆ ನಮ್ಮನ್ನು ಯಾರೂ ಎತ್ತಾ ಇರಲಿಲ್ಲ ನಿಜವಾಗ್ಲೂ. ಯಾಕೆಂದರೆ ನಾನು ಸುಮಾರು ಜನಗಳ ಹತ್ರ ಕೆಲಸ ಮಾಡಿದ್ದೀನಿ, ಹೇಳ್ತಿದ್ರು ಅಷ್ಟೇ ನಿಜವಾಗ್ಲೂ. ಬಟ್ ಇಷ್ಟೊಂದು ದೊಡ್ಡ ಕ್ಯಾನ್ವಾಸ್ ಇರೋ ಸಿನಿಮಾ ನನಗೆ ಸಿಗ್ತಿರ್ಲಿಲ್ಲ ಮೋಸ್ಟ್ಲಿ. ಅದಾದಮೇಲೆ ಇನ್ನೊಂದು thanks ಹೇಳಲೇಬೇಕು ನಮ್ಮ ನಿರ್ಮಾಪಕರಿಗೆ. ಸರ್ ಇದು ಕಡಿಮೆ ಬಜೆಟ್ ಅಲ್ಲ ಸರ್. ಇದಕ್ಕಿಂತ ಹಿಂದೆ ಒಂದು ಸಿನಿಮಾ ಮುಹೂರ್ತ ಆಯಿತು ನಂದು. ಕರೆದ್ರು, ಮುಹೂರ್ತ ಎಲ್ಲ ಫಸ್ಟ್ ಶಾಟ್ ಎಲ್ಲ ತೆಗೆದ್ವಿ, ಮನೆಗೆ ಹೋದ್ವಿ. ಆಫೀಸ್ಗೆ ಹೋದ್ಮೇಲೆ ಯಾರೊಬ್ಬ ಒಬ್ರು ಹೇಳಿದ್ರು, ಇವ್ನು ಸ್ಟಿಲ್ ಅವ್ನಿಗೆ ಈ ಥರ ಈ 2 ಕೋಟಿ ಬಜೆಟಲ್ಲಿ ಸಿನಿಮಾ ಕೊಡ್ತಾ ಇದ್ದೀರಾ ಅಂತಂದರು ಸರ್. ನೆಕ್ಸ್ಟ್ ಡೇ ನಾನು ಕ್ಯಾನ್ಸಲ್ ಆಗೋದೆ ಸರ್. ಆ ಸಿನಿಮಾದಾಗ ನಾನು ಇರಲಿಲ್ಲ ಸರ್, ಬೇರೆ ಯಾರೋ ಬಂದರು, ಸಿನಿಮಾನೂ ಆಯ್ತದು. ಬಟ್ ಇದು I think ಒಂದು 8ರ ಮೇಲೆ ಬಜೆಟ್ ಇರ್ತದೆ ಸರ್. ಇಷ್ಟು ಅದು ಯಾವ ನಂಬಿಕೆ ಮೇಲೆ ನನಗೆ ಕೊಟ್ಟರೋ ಗೊತ್ತಿಲ್ಲ ಸರ್. ನಾನು ಜೀವನ ಪೂರ್ತಿ ಈ ಒಂದು ಇದಕ್ಕೋಸ್ಕರ ನಾನು ಋಣಿಯಾಗಿರ್ತೀನಿ, ನಿಮ್ಮಿಬ್ಬರಿಗೂ ಅಷ್ಟೇ ಸರ್.
ಅದಾದಮೇಲೆ ಫಸ್ಟ್ ಡೇ ನಾನು ಶೂಟಿಂಗು ಹೋಗಿದ್ದೀನಿ ಸೆಟ್ಟಲ್ಲಿ. ಫಸ್ಟ್ ಫೈಟ್ ಅದು ಸುಮಾರು ಒಂದು ನಮ್ಮ ಹಾರ್ಟ್ ಡೈರೆಕ್ಟ್ರು ತುಂಬ ನೀಟಾಗಿ ಸೆಟ್, ನಾವು ಅಂದ್ಕೊಂಡಂಗೆ ಡೈರೆಕ್ಟ್ರ್ ಹೇಳ್ದಂಗೆ ನೀಟ್ ಒಳ್ಳೆ ಸೆಟ್ ಹಾಕಿದ್ರು. ಲೈಟಿಂಗ್ ಮಾಡ್ತಿದ್ವಿ. ಪಕ್ಕದಲ್ಲಿ ಒಂದು ಸೌಂಡ್ ಬರ್ತಾಯಿದೆ, ಏನಂತಂದರೆ, ಏ ಅವ್ನು ಸ್ಟಿಲ್ ಒಂದು ಬಿಡೋಣ, ತಲೆ ಕೆಡಿಸ್ಕೋಬೇಡ, ಏನು ಲೈಟ್ ಯಾವುದಿದ್ರು ನಡೀತದೆ ಅಂತಂದ ಹುಡುಗ. ತುಂಬ ಡಿಪ್ರೆಸ್ ಆಯ್ತು ಅವತ್ತು ನನಗೆ, ಅಂದರೆ ಬೆಳೆಯೋದು ಕಷ್ಟ ಬಿಡು ನಮ್ಮದು ಅಂತ. ಅದಾದಮೇಲೆ ಸರ್ ನೀವು ನಂಬ್ತೀರೋ ಇಲ್ಲೋ, ಲೈಟಿಂಗ್ ಎಲ್ಲ ಆಯಿತು. ನಮ್ಮ ಹುಡುಗರು ಮಾರುತಿ, ದಿಲೀಪ್ ಇವರೆಲ್ಲ ಚೆನ್ನಾಗಿ ನಾವು ಹೇಳ್ದಾಗ ನೀಟಾಗಿ ಕೆಲಸ ಮಾಡಿದ್ರು. ಅದಾದಮೇಲೆ ಅದೇ ಹುಡುಗ ಈ ಫೈಟ್ ಮುಗಿದ ಮೇಲೆ ನಮ್ಮ ವರ್ಕ್ ನೋಡಿಬಿಟ್ಟು ಬಂದು ಹಗ್ ಮಾಡಿಕೊಂಡು, ಸಾರಿ ಸರ್, ನಿಮ್ಮ ಬಗ್ಗೆ ತುಂಬ ಕೇರ್ಲೆಸ್ ಆಗಿ ಮಾತಾಡ್ಕೊಂಡಿದ್ದೆ, ನೀವು ಬೇಜಾರು ಮಾಡ್ಕೊಂಬೇಡಿ ಸರ್, ಹಿಂಗೆಲ್ಲ ಅಂದರೆ ನೀವು ಕೇಳಿಸ್ಕೊಂಡ್ರೆ ಅದನ್ನು, ತುಂಬ ಸಾರಿ ಸರ್ ಅಂತ ಕೇಳ್ದೆ. ನಿಜವಾಗ್ಲೂ ನನಗೆ ಅನಿಸ್ದೆ ನಾನು ಗೆದ್ದಿದ್ದೀನಿ, ಮುಂದೆ ನನ್ನ ಜೀವನ ಇದೆ ಅಂತ ನನಗೆ ಗೊತ್ತಾಯಿತು. ಅದಾದಮೇಲೆ ನಮ್ಮ ಹಾರ್ಟ್ ಡೈರೆಕ್ಟ್ರ್ ಇವರು, ಆಮೇಲೆ ಕಾಸ್ಟ್ಯೂಮ್ ಡಿಸೈನರ್ ಬಾಬು, ನಾವು ಏನು ಕಾಸ್ಟ್ಯೂಮು ಡೈರೆಕ್ಟ್ರ್ ನಾವು ಏನು ಡಿಸೈನ್ ಮಾಡಿದ್ವು, ನಾವು ಅಂದ್ಕೊಂಡಿದ್ದಾಗ ನಮ್ಮ ಕಲ್ಲರ್ಗೆ ಏನು ಬೇಕು ಅದನ್ನೆಲ್ಲ ತುಂಬ ನೀಟಾಗಿ ನಮಗೆ ಮಾಡಿಕೊಟ್ರು. ಇವರು ಪ್ರತಿ ಸೆಟ್ಟಲ್ಲೂ ಆ್ಯಕ್ಚುಲಿ ಇವರು ಬರಲ್ಲ, ಸುಮಾರು ತುಂಬ ಬ್ಯುಸಿ, ಆದರೆ ಈ ಸಿನಿಮಾಗೆ ಎಲ್ಲೂ ಒಂದಿನನೂ ಮಿಸ್ ಮಾಡಿಲ್ಲ ಈ ವ್ಯಕ್ತಿ. ತುಂಬ ನಮ್ಗೆ ಸಪೋರ್ಟ್ ಮಾಡಿದೆ, ಹೊಸಬ್ನಂತೂ ನೋಡಿಲ್ಲ ನಮಗೆ, ತುಂಬ ಹೆಲ್ಪ್ ಮಾಡಿದೆ ಇವರು. ಆಮೇಲೆ ನಮ್ಮ ಯೂನಿಟ್ ಹುಡುಗರು ಪ್ರತಿಯೊಬ್ಬರಿಗೂ thanks. ಆಮೇಲೆ ನಮ್ಮ ಕ್ರೈನ್ ಹುಡುಗರಿಗೆ, ನಾನು ಒಂದು ಶಾರ್ಟು ಮೂಮೆಂಟ್ ಇಲ್ಲದೆ ತೆಗಿಯಲ್ಲ, ಯಾಕೋ ಗೊತ್ತಿಲ್ಲ ನನಗೆ, ನಾನು ಮೂಮೆಂಟ್ ಇಲ್ಲದೆ ತೆಗಿಬೇಕಾದ್ರೆ ಬೋರ್ ಹೊಡಿತಾ ಇರ್ತೈತೆ ನನಗೆ. ಪ್ರತಿ ಶಾರ್ಟು ಮೂಮೆಂಟಲ್ಲಿ ಇಡಬೇಕು, ತೆಗಿಬೇಕು ಅನ್ನೋ ಆಸೆ. ಬಟ್ ಆ ಹುಡುಗರೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ರು, ನಮ್ಮನ್ನು ಫಸ್ಟ್ ಕ್ಯಾಮ್ರಾಮನ್ ಥರ ನೋಡಿಲ್ಲ. ಅದಾದಮೇಲೆ ನಮ್ಮ ಹೀರೋಗೆ ಎಷ್ಟು ಸರ್, ನಾನು ಆ್ಯಕ್ಚುಲಿ ನನಗೊಂದು 13 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್. ಇಲ್ಲಿ KANNADA ಸಿನಿಮಾದಲ್ಲಿ ಒಬ್ಬರನ್ನ ಎತ್ತೋದು ತುಂಬ ಕಷ್ಟ. ಅಂದರೆ ಕೆಲಸ ಮಾಡ್ತಿದ್ರೆ ಅದೇ ಕೆಲಸ ಮಾಡ್ಕೊಂಡು ಹೋಗಬೇಕು, ನೆಕ್ಸ್ಟಿಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ಇದೆ ಸರ್, ನಿಜವಾಗ್ಲೂ ಕಷ್ಟ ಇದೆ. ಅದರಲ್ಲೂ ನಾವೆಲ್ಲ ಹೆಂಗೆ ಅಂತಂದರೆ ಡೈಲಿ ಲೇಬರ್ಸ್ ನಾವು ಹೆಂಗೆ ಅಂದರೆ ಒಂದು ಕೆಲಸ ಮಾಡ್ತಾಯಿದ್ದೀವಿ, ಅದೇ ಫಿಕ್ಸ್, ನಮ್ಮನ್ನು ಎತ್ತಕ್ಕೆ ಯಾರೂ ಬರಲ್ಲ. ಇವ್ನು ಚೆನ್ನಾಗಿ ಮಾಡ್ತಿದ್ದಾನೆ ರಘು, ಸೂಪರ್ ಸ್ಟಿಲ್ ಫೋಟೋಗ್ರಾಫರು, ಹಂಗೆ ಇರಲಿ, ಹೈಯೆಸ್ಟ್ ಪೇಯ್ಡ್ ಫೋಟೋಗ್ರಾಫರ್ ನಾನು ಒಂದು ಟೈಮಲ್ಲಿ ಸರ್. ಡೇ ಒಂದು FILM, ನೈಟ್ ಒಂದು FILM, ಅಷ್ಟು ಬ್ಯುಸಿ ಫೋಟೋಗ್ರಾಫರು. ಅದಾದಮೇಲೆ 3 ವರ್ಷ ಮನೇಲಿ ಕೂತ್ಕೊಳ್ತೀನಿ, ಏನೂ ಇಲ್ಲ. ಬಟ್ ನಿಮ್ಮ ನಂಬಿಕೆ ಹೆಂಗಿತ್ತೋ ಗೊತ್ತಿಲ್ಲ, ತುಂಬ thanks sir, ನಿಜವಾಗ್ಲೂ thank you. ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ, ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಧರ್ಮಣ್ಣ ತುಂಬ thanks, ನೀವೆಲ್ಲ ತುಂಬ ಸಪೋರ್ಟ್ ಮಾಡಿದ್ದೀರಾ, ಹೊಸಬನ್ ಥರ ನೋಡಿಲ್ಲ. Thank you Dharmanna, ತುಂಬ thanks sir.